Hi guys, welcome welcome back to Shruti ಗೌಡ್ರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ತುಂಬ ಟೆನ್ಷನ್ ಆಗಿದ್ದೀನಿ ಅಂತ ಹೇಳ್ಬೋದು. ಸೊ ಇವತ್ತು ನಿಮ್ಗೆ ಆಲ್ರೆಡಿ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ ಏನು ಟೆನ್ಷನ್ ಏನು ಅಂದ್ಬಿಟ್ಟು. ಸೊ ಹೌದು, ಆಮ್, ಇವತ್ತು ಪ್ರೆಗ್ನೆನ್ಸಿ ಟೆಸ್ಟ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಿಟ್ನ ತೊಗೊಂಡು ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಿನ್ನೆ ಆ, ಏನು ಸೀಮಂತಕ್ಕೆ ಹೋಗಿದ್ದಲ್ಲ ನನ್ನ ತಂಗಿ ಮನೆಗೆ, ಬರೋ ಸಿಕ್ಕಾಪಟ್ಟೆ ನನಗೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸುಸ್ತಾಗ್ತಿತ್ತು. ತುಂಬ ಏನೇನು ಆಗ್ತಿತ್ತು ಅಂದರೆ ಊಟ ಮಾಡೋಕ್ಕಾಗ್ತಿರ್ಲಿಲ್ಲ. ಅಲ್ಲಂತೂ ಊಟನೇ ಮಾಡೋಕ್ಕಾಗಿಲ್ಲ ಬಿಡಿ. ಅದಕ್ಕೆ ಹಿಂದಿನ ದಿವಸ ದ್ಯಾವ್ರಿಗೆ ಹೋಗಿದ್ನಲ್ಲ, ಅಲ್ಲೂ ಅಷ್ಟೇ ದೊಡ್ಡವನ ಮನೇಲಿ ಎಲ್ಲೂ ಊಟ ಮಾಡೋಕ್ಕೆ ಸರಿಯಾಗಿ ಆಗಿಲ್ಲ. ತುಂಬ ಸುಸ್ತು ಅನಿಸ್ತಿತ್ತು. ತುಂಬ ಹೊತ್ತು ನಿಂತ್ಕೊಂಡ್ರೆ ಒಂಥರ ಆಯಾಸ ಆಗೋದಿರ್ಬೋದು, ತುಂಬ ನೀರು ಕುಡಿಬೇಕು ಅನ್ಸೋದು, ಈ ಥರ ಸಿಕ್ಕಾಪಟ್ಟೆ ಸಿಮ್ಟಮ್ಸ್ ಆಗ್ತಾನೆ ಇದೆ ಒಂದು ವೀಕಿಂದ. ಸೊ ನಂಗೆ ಯಾಕೋ ಸ್ಟ್ರಾಂಗಾಗಿ ಅನಿಸ್ತಾ ಇತ್ತು, ಆ, ಇಲ್ಲ ಮೋಸ್ಟ್ಲಿ ಪ್ರೆಗ್ನೆನ್ಸಿ ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಟೆಸ್ಟ್ ಮಾಡೋಣ ಅಂದ್ಬಿಟ್ಟು ನೆನ್ನೆ ತೊಗೊಂಡು ಬಂದಿದ್ದೀನಿ ಕಿಟ್ಟು. ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ಒಂಥರ ಭಯನೂ ಇದೆ, ಗಾಬರಿನೂ ಇದೆ. ಆ್ಯಕ್ಚುಲಿ ಬೆಳಗ್ಗೆ ಎದ್ದ ತಕ್ಷಣ ಮಾಡೋಣ ಅಂತ ಅಂದ್ಕೊಂಡೆ. ಓಪನ್ ಮಾಡಿ ಕೂಡ ಇಟ್ಟಿದ್ದೀನಿ, ಎಲ್ಲ ಕೂಡ ಓಪನ್ ಮಾಡಿದೆ. ಆಮೇಲೆ ಯಾಕೋ ಟೆನ್ಷನ್ ಆಯಿತು, ಬೇಡ ಇವತ್ತು ಥರ್ಸ್ಡೇ ಮಾಡೋಣ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಆಮೇಲೆ ಮಾಡೋಣ ಅಂತ ಅನಿಸ್ತು. ಯಾಕಂದರೆ ಬೆಳಗ್ಗೆ ಬೆಳಗ್ಗೆನೇ ಮಾಡಿಬಿಟ್ರೆ ಆ್ಯಕ್ಚುಲಿ ಮಾರ್ನಿಂಗ್ ಒಂದು ಯೂರಿನಿಂದಾನೇ ಮಾಡಬೇಕು ಅಂತಾರಲ್ಲ, ಮತ್ತು ಮೂಡ್ ಆಫ್ ಆಗ್ಬಿಡುತ್ತೆ, ಬೇಡ ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ಮತ್ತು ಇವಾಗ ಸ್ನಾನ, ನಿನ್ನೆ ಫುಲ್ ಟಯರ್ಡ್ ಆಗಿತ್ತು ನನಗೆ, ಹೇಳ್ತಾ ಇದ್ದೀನಲ್ಲ ತುಂಬ ಟಯರ್ಡ್ ಅಂತ ಅನಿಸುತ್ತೆ. ರಾತ್ರಿ ಬಂದು ಫುಲ್ ಎಣ್ಣೆ ಹಚ್ಬಿಟ್ಟಿದ್ದೆ ತಲೆಗೆ. ಸೊ ಅದಕ್ಕೆ ಒಂಥರ ಟೈಡಿ ಟೈಡಿ ಒಂಥರ ಟಯರ್ಡ್ ಅನಿಸ್ತಿತ್ತು. ಅದಕ್ಕೆ ತಲೆಗೆ ಸ್ನಾನ ಮಾಡಿಬಿಟ್ಟು ದೇವ್ರ ಹತ್ರ ಹೋಗಿ ನಮಸ್ಕಾರ ಹಾಕ್ಕೊಂಡು ಬಂದಿದ್ದೀನಿ. ಯಾಕೋ ಮಾಡೋಣ ಮಾಡೋಣ ಅನಿಸ್ತಾನೇ ಇದೆ. ಹಸ್ಬೆಂಡ್ ಕೇಳಿದೆ, ನೀನು ಇಷ್ಟ ಏನೋ ಮಾಡಮ್ಮ ಅಂತಂದರು. ಇದಾರೆ ಅವರು ಕೂಡ ಸ್ನಾನಕ್ಕೆ ಹೋಗಿದ್ದಾರೆ. ಸೊ ಅದಕ್ಕೆ ಇನ್ನೂ ಏನೂ ಅಡುಗೆ ಟಿಫಿನ್ ಏನೂ ಮಾಡಿಲ್ಲ. ಆ, ಸ್ನಾನ ಮಾಡಿ ಬಂದೆ, ಗಿಡಕ್ಕೆಲ್ಲ ನೀರು ಹಾಕ್ಬಿಟ್ಟು ಮ್, ಇವಾಗ ಒಂದು ಟೆಸ್ಟ್ ಮಾಡಿಬಿಡೋಣ, ಆಮೇಲೆ ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಥೈರಾಯ್ಡ್ ಮಾತ್ರೆ ತೊಗೊಂಡಿದ್ದೀನಿ, ಟೆಸ್ಟ್ ಮಾಡೋಣ. ನಂಗೆ ತುಂಬ ಟೆನ್ಷನ್ ಇದೆ. ನನಗೆ ಟೆನ್ಷನ್ ಏನಕ್ಕಪ್ಪ ಅಂತಂದರೆ ನನಗಂತೂ ಕಾನ್ಫಿಡೆನ್ಸೇ ಹೋಗ್ಬಿಟ್ಟಿತ್ತು, ಪ್ರೆಗ್ನೆನ್ಸಿ ಆಗುತ್ತಾ ಅನ್ನೋದೇ ಡೌಟ್ ಆಗಿಬಿಟ್ಟಿತ್ತು ನನಗೆ. ಯಾಕೆಂದರೆ ಆಲ್ರೆಡಿ ನಿಮಗೆಲ್ಲ ಹೇಳಿದ್ದೀನಿ, ನನಗೆ ಪೊಟ್ಯಾಷಿಯಮ್ ಡೆಫಿಷಿಯನ್ಸಿ ಇದ್ದಿದ್ದರಿಂದ, ಪೊಟ್ಯಾಷಿಯಮಿಂದ ಏನು ಪ್ರೆಗ್ನೆನ್ಸಿ ಪ್ರಾಬ್ಲಮ್ ಆಗಲ್ಲ, ಬಟ್ ಅದಕ್ಕೆ ಅಂತ ಅಂದ್ಬಿಟ್ಟು ಅಡ್ರನಲ್ ಗ್ಲ್ಯಾಂಡ್ ಸ್ವಲ್ಪ ಸ್ವೆಲ್ಲಿಂಗ್ ಇರೋದ್ರಿಂದ ಅದರಿಂದ ಒಂದು ಹಾರ್ಮೋನ್ ರಿಲೀಸ್ ಆಗ್ತಾ ಇತ್ತು. ಸೊ ಅದಕ್ಕೋಸ್ಕರ ಅಡ್ರನಲ್ ಗ್ಲ್ಯಾಂಡ್ನ ರಿಮೂವ್ ಮಾಡಿದರು ನನಗೆ ಸರ್ಜರಿ ಮಾಡಿದಾಗ. ನಾನು ಆಲ್ರೆಡಿ ವಿಡಿಯೋಸ್ ಎಲ್ಲ ಹಾಕಿದ್ದೀನಿ ನಿಮಗೆ. ಆ ಅಡ್ರಿನಲ್ ಗ್ಲ್ಯಾಂಡ್ ಏನಿದೆಯಲ್ಲ ಅದು ಒಂದು ಸೆಕ್ಸ್ ಹಾರ್ಮೋನ್ನ ರಿಲೀಸ್ ಮಾಡುತ್ತಂತೆ. ಆ, ನಾನು ಗೂಗಲೆಲ್ಲ ಮಾಡಿ ನೋಡಿದಾಗ, ನಾನು ಈ ವಿಷಯ ಎಲ್ಲ ಯಾರಿಗೂ ಹೇಳೋಕ್ಕೆ ಹೋಗಿಲ್ಲ, ಹಸ್ಬೆಂಡ್ ಮಾತ್ರ ಹೇಳಿದೆ ಅಷ್ಟೇ. ಒಂದು ಸೆಕ್ಸ್ ಹಾರ್ಮೋನ್ ರಿಲೀಸ್ ಮಾಡುತ್ತೆ. ಆ, ಅದು ನನಗೆ ಅದು ರಿಮೂವ್ ಮಾಡಿದ್ದೀನಿ, ನನಗೆ ಎಲ್ಲೋ ಒಂದು ಕಡೆ ಡೌಟು, ಏನಾದರೂ ಆಗುತ್ತಾ ಅಥವಾ ಆಗಲ್ವೇನೋ ಮಗು, ಅದರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತೇನೋ ಅನ್ನೋ ಥರ ಒಂದು ಟೆನ್ಷನ್ ಇತ್ತು. ಜೊತೆಗೆ ಥೈರಾಯ್ಡ್ ಇದೆ ನನಗೆ. ತುಂಬ ಜನ ಲೇಡೀಸಿಗೆ ಗೊತ್ತಿರುತ್ತೆ, ಥೈರಾಯ್ಡ್ ಪ್ರಾಬ್ಲಮ್ ಇದ್ದರೆ ಮಕ್ಕಳಾಗೋದು ತುಂಬ ಕಷ್ಟ ಅಲ್ವಾ ಅಂತ ಅಂದ್ಬಿಟ್ಟು. ಸೊ ಅದೊಂದು ಭಯ ಇದೆ. ನಾನು ಸುಮ್ಮನೆ ಎಲ್ಲ ಹೇಳಿ ಸ್ಟೋರಿ ಭಯ ಇಡಿಸ್ತಾ ಇದ್ದೀನ ನಿಮಗೆ? ಇಲ್ಲ, ನನಗೇನು ಅನಿಸ್ತಿತ್ತು ಅದನ್ನು ಒಂದು ಸತಿ ಶೇರ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ? ನನಗೆ ತುಂಬ ಜನ ಫೇಸ್ ಮಾಡ್ತಾ ಇರ್ತೀರಾ, ಅದಕ್ಕೋಸ್ಕರ ಬನ್ನಿ ಟೆಸ್ಟ್ ಮಾಡೋಕೆ ಇಟ್ಬಿಟ್ಟು ಹಂಗೆ ಸ್ಟಾರ್ಟ್ ಮಾಡ್ತೀನಿ. ಇದರಲ್ಲಿ ಈ ಒಂದು ಕಿಟ್ಟಲ್ಲಿ ಒಂದು ಸ್ಯಾಂಪಲ್ ಯೂರಿನ್ ತೊಗೊಳಕ್ಕೂ ಅಂತ ಒಂದು ಕಿಟ್ ಕೊಟ್ಟಿದ್ದಾರೆ. ಸೊ ತುಂಬ ಜನಕ್ಕೆ ಗೊತ್ತಿರುತ್ತೆ ಹೆಂಗೆ ಟೆಸ್ಟ್ ಮಾಡೋದು ಏನು ಅಂತ. ಗೊತ್ತಿಲ್ಲದೆ ಇರೋರಿಗೆ ಇದು ಯೂಸ್ಫುಲ್ ಆಗ್ಬೋದು ಅಂದ್ಬಿಟ್ಟು ನಾನು ತೋರಿಸ್ತಾ ಇರುವಂಥದ್ದು. ತುಂಬ ಜನ ಏನು ಮಾಡ್ತಾರೆ, ಪೀರಿಯಡ್ ಮಿಸ್ ಆಯಿತು ಅಂದಿದ ತಕ್ಷಣವೇ ಹಾಸ್ಪಿಟಲ್ಗೆ ಹೋಗೋ ಥರ ಇರುತ್ತೆ. ನಾನು ಹೇಳೋದೇನೆಂದರೆ ಡೈರೆಕ್ಟಾಗಿ ಹಾಸ್ಪಿಟಲ್ಗೆ ಹೋಗಬೇಡಿ. ಏನಕ್ಕೆ ಅಂದರೆ ಅಲ್ಲಿ ಹೋದಾಗ ಪಾಸಿಟಿವ್ ಬಂದರೆ ಆರಾಮಾಗಿರುತ್ತೆ, ನೆಗೆಟಿವ್ ಬಂದರೆ ಬೇಜಾರಾಗುತ್ತೆ. ಎಷ್ಟೆಷ್ಟೋ ದೂರ ಹಾಸ್ಪಿಟಲ್ಗಳಿರುತ್ತೆ, ಅಲ್ಲಿವರೆಗೂ ಹೋಗಿ ಮತ್ತು ನೀವು ಅದನ್ನು ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀರ ಅಂದರೆ ಎಲ್ಲರಿಗೂ ಹೇಳಬೇಕಾಗುತ್ತೆ. ಸೊ ಎಲ್ಲರಿಗೂ ಕೂಡ ಬೇಜಾರು ಮಾಡಿಸೋ ಬದಲು ನಾವೇ ಒಂದು ಪರ್ಸ್ನಲ್ ಆಗಿ ಒಂದು ಕಿಟ್ ತೊಗೊಂಬಂದು ಇಟ್ಕೊಂಡ್ಬಿಟ್ಟು ಚೆಕ್ ಮಾಡಿ ಪಾಸಿಟಿವ್ ಬಂದಿದೆ ಅಂತಂದರೆ ಆಮೇಲೆ ಹಾಸ್ಪಿಟಲ್ಗೆ ಹೋಗೋದು ಬೆಸ್ಟ್. ಆಮೇಲೆ ಬೇರೆ ಎಲ್ಲರಿಗೂ ಹೇಳಿದ್ರು ಚೆನ್ನಾಗಿರುತ್ತೆ ಅಲ್ವಾ? ಅದಕ್ಕೆ ನಾನು ಹೇಳೋದೇನೆಂದರೆ ಆರಾಮಾಗಿ ತುಂಬ ಮೆಡಿಕಲ್ ಶಾಪ್, ಎಲ್ಲ ಮೆಡಿಕಲ್ ಶಾಪಲ್ಲೂ ಸಿಗುತ್ತೆ, ತುಂಬ ಥರ ಸಿಗುತ್ತೆ. ಪ್ರೆಗಾ ನ್ಯೂಸು, ಪ್ರೆಗ್ನೆನ್ಸಿ ಟೆಸ್ಟ್ ಕಿಟ್ಟು ತುಂಬ ಥರ ಬರುತ್ತೆ. ಸೊ ನಾನು ಇದನ್ನು ತುಂಬ ಕಡಿಮೆ ಸೆವೆಂಟಿ ರುಪೀಸ್ ಅಷ್ಟೇ. ಬನ್ನಿ ಟೆಸ್ಟ್ ಮಾಡೋಣ, ನೋಡೋಣ. ನಾನು ಎರಡು ಕಿಟ್ ತೊಗೊಂಬಂದಿದ್ದೀನಿ, ಒಂದು ಹೋದ್ರು ಇನ್ನೊಂದು ಆಗುತ್ತೆ ಅಂತ ಅಂದ್ಬಿಟ್ಟು ಇದನ್ನು ಟೆಸ್ಟ್ ಮಾಡಿ ನೋಡ್ತೀನಿ, ರಿಸಲ್ಟ್ ಏನು ಬರುತ್ತೆ ಏನು ಅಂತ ಅಂದ್ಬಿಟ್ಟು. ಬನ್ನಿ ಜಸ್ಟ್ ಇವತ್ತರ ಒಂದು ಸ್ಟ್ರಾ ಕೊಟ್ಟಿರ್ತಾರಲ್ಲ, ಇದರಲ್ಲಿ ನಾವು ಒಂದು ಸ್ಯಾಂಪಲ್ನ ತೊಗೊಳ್ಳೋದು. ತುಂಬ ಜನ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರಿಗೆ ಅಥವಾ ಇವಾಗ ಪ್ರೆಗ್ನೆನ್ಸಿ ಟ್ರೈ ಮಾಡ್ತಾರೋ, ನಮಗೆಲ್ಲ ಸೆಕೆಂಡ್ ಬೇಬಿ ಆಗಿರುತ್ತೆ, ಫಸ್ಟ್ ಬೇಬಿಗೆ ನಾವು ಟ್ರೈ ಮಾಡಿರ್ತೀವಿ, ನಮ್ಗೆ ಗೊತ್ತೇ ಗೊತ್ತಿರುತ್ತೆ. ಗೊತ್ತಿಲ್ಲದೆ ಇರೋರಿಗೆ ಯೂಸ್ ಆಗ್ಬೋದು ಅಂತ. ಟೆನ್ ಇಯರ್ಸ್ ಆದಮೇಲೆ ಎವ್ರಿ ಮಂತ್ ಆ್ಯಕ್ಚುಲಿ ನಾನು ಏನು ಪ್ಲ್ಯಾನ್ ಮಾಡಿದಾಗಿಂದ ಎವ್ರಿ ಮಂತ್ ಟೆಸ್ಟ್ ಮಾಡಿದ್ದೀನಿ, ಬಟ್ ಯಾವುದು ಕೂಡ ವಿಡಿಯೋ ಮಾಡಿಲ್ಲ. ಇವತ್ತು ವಿಡಿಯೋ ಮಾಡೋಕ್ಕೆ ಸ್ಟ್ರಾಂಗ್ ರೀಸನ್ ಇದೆ. ನನಗೆ ಯಾಕೋ ಗಟ್ ಫೀಲ್ ಹೇಳ್ತಾ ಇದೆ. ಅಂದರೆ ಆಲ್ರೆಡಿ ನಾನು ಸೆಕೆಂಡ್ ಪ್ರೆಗ್ನೆನ್ಸಿ ಆಗಿರೋದ್ರಿಂದ ಸುಮಾರು ಟಿಮ್ಸ್ ಸಿಮ್ಟಮ್ಸ್ ಗೊತ್ತಿರುತ್ತೆ. ಸೊ ಅದೆಲ್ಲ ನನಗೆ ಅನಿಸ್ತದೆ, ಫೀಲ್ ಆಗ್ತದೆ, ಅದಕ್ಕೋಸ್ಕರ ಮಾಡೋಣ ಅಂದ್ಬಿಟ್ಟು. ಸೊ ಈ ಥರ ಕಿಟ್ ಏನಿರುತ್ತಲ್ಲ, ಇದಕ್ಕೆ ಇಲ್ಲಿ ಏನು ಡ್ರಾಪ್ ಕೊಟ್ಟಿರ್ತಾರಲ್ಲ, ಇದಕ್ಕೆ ಒಂದು ಡ್ರಾಪನ್ನು ಹಾಕಬೇಕಾಗುತ್ತೆ ನಾವು. ಆ ಒಂದು ಹೋಲ್ ಏನಿರುತ್ತಲ್ಲ ಅದ್ರ ತುಂಬ ಹಾಕಿದ್ಮೇಲೆ ಕದಲಿಸ್ಬಾರ್ದು ಅಂತಾರೆ, ಇಟ್ಬಿಡೋಣ. ಒಂದು three minutes three four minutes ಬಿಡಬೇಕು ಅಂತಾರೆ, ಅದನ್ನ ಬಿಡೋಣ. ಬರ್ತಾ ಇದೆ. ಸೊ ನನಗೆ ಅಂತೂ ತುಂಬ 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 ಅಲ್ಲೇ ಕಾನ್ಫಿಡೆನ್ಸ್ ಆಗಿದ್ದೀನಿ ನಾನು, ಪಕ್ಕಾ ಬರುತ್ತೆ ಅಂತ. ಬರ್ತಾರೋ.
It's clear. ಎರಡು ಲೈನು ತುಂಬ ಡಾರ್ಕಾಗಿ ಬಂದಿದೆ. ತುಂಬ ಖುಷಿ ಆಗ್ತದೆ ಆ್ಯಕ್ಚುಲಾಗಿ, ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಎರಡು ಲೈನ್ ಡಾರ್ಕಾಗಿ ಬಂದಿರೋದು ಸಿಕ್ಕಾಪಟ್ಟೆ ಖುಷಿ ಅನಿಸ್ತದೆ ನನಗೆ. ನಾನು ಹೇಳೋದಲ್ಲ, ನನಗೆ ಎಷ್ಟೆಲ್ಲ ಪ್ರಾಬ್ಲಮ್ಸ್ ನನ್ನ ತಲೆಯಲ್ಲಿ ಇತ್ತು ಅಂತಂದರೆ ನಾನು ಯಾವುದೇ ಟ್ರೀಟ್ಮೆಂಟ್ಗೂ ಕೂಡ ಹೋಗಿಲ್ಲ. ದೇವರ ನಂಬಿದ್ದೆ, ಸೀರಿಯಸ್ಲಿ ಎಲ್ಲ ದೇವ್ರನ್ನ ಅಂದ್ಕೊಂಡಿದ್ದೆ, ಮಗು ಆಗ್ಬಿಡ್ಲಪ್ಪ ದೇವರೇ ಆಗ್ಬಿಡ್ಲಪ್ಪ ಅಂತ. ಬಟ್ ಈ ಮಂತ್ ಅಂದ್ಕೊಂಡಿದ್ದೆ ನಾನು, ಈ ಮಂತ್ ಏನಾದರೂ ಆಗಿಲ್ಲ ಅಂತಂದರೆ ನನಗೆಲ್ಲರೂ ಅದನ್ನೇ ಸಜೆಸ್ಟ್ ಮಾಡ್ತಿದ್ರು, ನನ್ನ ಅದನ್ನೆಲ್ಲ ಅದನ್ನೇ ಹೇಳ್ತಿದ್ರು, ಹೋಗು ಒಂದ್ಸತಿ ಡಾಕ್ಟರ್ ಹತ್ರ ತೋರಿಸು, ತುಂಬ ಡಿಲೇ ಆದಷ್ಟು ಆಲ್ರೆಡಿ ನಾವು ಗ್ಯಾಪ್ ಜಾಸ್ತಿ ಆಗಿದೆ ಟೆನ್ ಇಯರ್ಸ್, ಸೊ ಮತ್ತೆ ಯಾಕೆ ಡಿಲೇ ಮಾಡ್ತೀಯಾ, ಒಂದ್ಸತಿ ಹೋಗಿ ತೋರಿಸು, ಏನಾದರೂ ಪ್ರಾಬ್ಲಮ್ ಇದ್ದರೆ ಸಿಗುತ್ತಲ್ವಾ ಅಂತ. ಸೊ ಬಟ್ ಹಸ್ಬೆಂಡ್ ಹೇಳ್ತಿದ್ರು ಕಾನ್ಫಿಡೆನ್ಸ್ ಅವಾಗೆಲ್ಲೋ ಒಂದು ಕಡೆ ಇಲ್ಲ ನೋಡೋಣ ಟ್ರೈ ಮಾಡೋಣ ಇರು, ಆಮೇಲೆ ಹೋಗೋಣ, ಸುಮ್ಮನೆ ಯಾಕೆ ತುಂಬ ಮೆಡಿಸಿನ್ಸಿಂದ ಬೇಬಿ ಮಾಡ್ಕೊಳ್ಳೋದು ಅನ್ನೋ ಥರ ಇತ್ತು ನಮಗಿಬ್ಬರಿಗೂ. ಸೊ ಅದಕ್ಕೋಸ್ಕರ ಸುಮ್ಮನೆ ಇದ್ದಂಥದ್ದು. ಸೊ ಫೈನಲ್ ಆಗಿ ಸಿಕ್ಕಿದೆ ಇದು ರಾಘವೇಂದ್ರ ಸ್ವಾಮಿ ಕೃಪೆನೋ. ಅದೇ ರೀತಿ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ ಹೇಳಿದ್ದೆ ನಿಮಗೆ, ಲಾಸ್ಟ್ ವಿಡಿಯೋ ಶೇರ್ ಕೂಡ ಮಾಡಿದ್ದೆ ಮುರುಘಾನ್ಕುಂಟೆ ಗಂಗಮ್ಮನ ದೇವಸ್ಥಾನಕ್ಕೆ. ಅವತ್ತೇ ಲಾಸ್ಟ್ ಪೀರಿಯಡ್ ನಂದು, ಅದು ಆ ದೇವರ ಶಕ್ತಿನೋ ಗೊತ್ತಿಲ್ಲ, ತುಂಬ ಖುಷಿ ಅನಿಸ್ತದೆ. ತುಂಬ ಸ್ಟ್ರಾಂಗಾಗಿ ಬಂದಿದೆ. ಟೂ ಲೈನ್ಸ್, ಎರಡು ಲೈನು ಬಂದಿದೆ. ತುಂಬ ಖುಷಿ ಆಗ್ತದೆ ಇದು. ಯಪ್ಪ, I'm pregnant. ಗೊತ್ತಿಲ್ಲ ಈ ವಿಡಿಯೋ ಯಾವಾಗ ಬರುತ್ತೆ, ಏನು ಹೆಂಗೆ ಎತ್ತ ಅಂತ ನಂಗೆ ನಿಜ ಗೊತ್ತಿಲ್ಲ. ನಾನು ಇದನ್ನು ಪೋಸ್ಟ್ ಮಾಡ್ತೀನ ಇಲ್ವಾ ಗೊತ್ತಿಲ್ಲ, ಬಟ್ ವಿಡಿಯೋ ಮಾಡೋದು ಬೇಡ ಅಂತಲೇ ಅಂದ್ಕೊಂಡೆ. ಆಮೇಲೆ ಯಾಕೋ ಅನಿಸಿತು ನಾನು ತುಂಬ ಸತಿ ಹಿಂಗೆ ಮಾಡ್ತೀನಿ, ವಿಡಿಯೋ ಮಾಡಲ್ಲ. ಆಮೇಲೆ ಅನಿಸ್ತಾ ಇರುತ್ತೆ ಅದನ್ನ ವಿಡಿಯೋ ಮಾಡ್ಕೋಬೇಕಿತ್ತಲ್ಲ, ಚೆನ್ನಾಗಿರ್ತಿತ್ತಲ್ಲ ಅಂತ. ಬಟ್ ಆ ಫೀಲ್ನ ಮಾಡ್ಕೋಬಾರ್ದು ಇದೊಂದು ಇದರಲ್ಲಿ ಅಂತ ಅಂದ್ಬಿಟ್ಟೆ. ಇವತ್ತು ಲಿಪ್ಸ್ಟಿಕ್ ಕೂಡ ಮಾರ್ಕ್ ಆಗೋಯ್ತು, ಗಲೀಜಾಗ್ಬಿಡ್ತು. ಆ ಒಂದು ಫೀಲ್ ಬರಬಾರ್ದು ಅನ್ನೋದಕ್ಕೋಸ್ಕರನೇ ನಾನು ಇದನ್ನು ವಿಡಿಯೋ ಮಾಡ್ಕೊಂಡಿದ್ದಂಥದ್ದು. ಒಂದು ನಿಮಿಷ ಇರಿ, ಇಲ್ಲಿ ಚೆಲ್ಲಿದೆ ಅದೆಲ್ಲ, ಅದು ಮಾರ್ಕ್ ಆಗ್ಬಿಡ್ತು. ತುಂಬ ಅಂದರೆ ತುಂಬ ಖುಷಿ ಆಗ್ತದೆ ಅಪ್ಪಾ, ಹೇಗೆ ಹೇಳ್ಬೇಕು ಅಂತಲೇ ಅರ್ಥ ಆಗ್ತಾಯಿಲ್ಲ ನನಗೆ.
ಸೊ ಖುಷಿ ಆಯಿತು. ಆ್ಯಕ್ಚುಲಿ ವಿಡಿಯೋ ಮಾಡಿದ್ದಕ್ಕೂ ಒಂದು ಸಾರ್ಥಕ ಆಯಿತು ಅಂತ ಹೇಳ್ಬೋದು. ಪಾಸಿಟಿವ್ ಬಂದಿದೆ. ಇನ್ನೂ ಒಂದು ಕಿಟ್ಟಿದೆ, ಅದನ್ನು ಟೆಸ್ಟ್ ಮಾಡಿಬಿಡ್ತೀನಿ ನಾನು. ಒಂದು ಸತಿ ಸಮಾಧಾನ ಆಗಲ್ಲ ಇಲ್ಲ ನನಗೆ, ಎರಡನ್ನೂ ಟೆಸ್ಟ್ ಮಾಡ್ಕೊಂಡ್ಬಿಡ್ತೀನಿ. ಕನ್ಫರ್ಮೇಷನ್ ಆಗುತ್ತಾ ಅಂತ ಹಾಸ್ಪಿಟಲ್ಗೆ ಹೋಗೋಣ ನೋಡೋಣ. ಇವತ್ತೇ ಹೋಗ್ತೀನ ನಾಳೆ ಹೋಗ್ತೀನ ಗೊತ್ತಿಲ್ಲ, ಹಾಸ್ಪಿಟಲ್ಗೆ ಹೋಗೋಣ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಸೊ ಆ್ಯಕ್ಚುಲಿ ಥರ್ಸ್ಡೇ ಮಾಡೋಣ ಅಂದ್ಕೊಂಡಿದ್ದು ನಾನು, ಇಲ್ಲ ಮಾಡ್ಬಿಡೋಣ ಇವತ್ತು ಅಂತಂದ್ಬಿಟ್ಟು ಮಾಡಿದಂಥದ್ದು. ಹಸ್ಬೆಂಡ್ಗೆ ಹೇಳೋಣ ಏನು ರಿಯಾಕ್ಟ್ ಮಾಡ್ತಾರೆ ಏನು ಅನ್ನೋ ನೋಡೋಣ, ಅದನ್ನು ಕ್ಯಾಪ್ಚರ್ ಮಾಡ್ಕೋತೀನಿ. ಆದರೆ ಈ ವಿಡಿಯೋಲ್ಲ ಶೇರ್ ಮಾಡ್ತೀನಿ, ಇಲ್ಲ ನಾನು ನೆಕ್ಸ್ಟ್ ವಿಡಿಯೋಲಿ ಶೇರ್ ಮಾಡ್ತೀನಿ. ಸೊ I'm pregnant, ತುಂಬ ಖುಷಿ ಇದೆ ಇದಕ್ಕೆ. ಒಂಥರ ಫೀಲ್ ಆಗ್ತದೆ ನನಗೆ. ಟೆನ್ ಇಯರ್ಸ್ ನೀವೇ ಇಮ್ಯಾಜಿನ್ ಮಾಡಿ, ಹತ್ತು ವರ್ಷ ಆದಮೇಲೆ ಮಗು ಪ್ಲ್ಯಾನ್ ಮಾಡೋದಂದರೆ ತಮಾಷೆ ಅಲ್ಲ. ಅದು ಎಷ್ಟೊಂದಿರತ್ತೆ ಮೈಂಡಲ್ಲಿ, ಜನ ಹೇಗೆ ತಗೋತಾರೆ ಇದನ್ನು ಅಂತ ಇರ್ಬೋದು. ಏಕೆಂದರೆ ನಾವು ಸೊಸೈಟಿ ಜೊತೆಲೇ ಇರಬೇಕಾಗತ್ತಲ್ವ. ಗೊತ್ತಿಲ್ಲ, ನನಗೆ ನನ್ನ ಮೇಲೆ ನಂಬಿಕೆ ಇದೆ, ನಾನು ಚೆನ್ನಾಗಿ ಮಗು ನೋಡ್ಕೋತೀನಿ, ನಾನಾಗಿರ್ಬೋದು ಹಸ್ಬೆಂಡ್ ಆಗಿರ್ಬೋದು ಅನ್ನೋದೊಂದು ನನ್ನ ಖುಷಿ ಇದೆ. ಸೊ ನನ್ನ ನನ್ನ ಮೇಯ್ನ್ ರೀಸನ್ ನಾನು ಮಾಡ್ಕೋಬೇಕು ಪಾಪುನ ಅಂದಿದ್ದು ನನ್ನ ಮಗ ಸಿಂಗಲ್ ಆಗಬಾರ್ದು ಅಂತ. ಆ್ಯಕ್ಚುಲಿ ಇವಾಗ ನಮ್ಮ ನೀವು ನೋಡ್ತಾ ಇರೋ ಹಾಗೆ ಏನೇ ಕಷ್ಟ ಆಗಲಿ ಸುಖ ಆಗಲಿ ಜೊತೆಗೊಬ್ಬರು ಇರಲೇಬೇಕು. ಅದು ಹೆಣ್ಮಗು ಆಗಿರ್ಬೋದು ಗಂಡು ಮಗು ಆಗಿರ್ಬೋದು, ಒಬ್ಬ ಒಂದೇ ಮಗು ಇದೆ ಅಂತಂದರೆ ಅವನಿಗೂ ಏನಾದರೂ ಫ್ಯೂಚರಲ್ಲಿ ಕಷ್ಟ ಬಂದಾಗ ಅವನ ಜೊತೆಗೆ ಯಾರಾದರೂ ಒಬ್ಬರು ನಿಲ್ಲಬೇಕಲ್ವ. ಅದಕ್ಕೋಸ್ಕರ ನಾನು ಸ್ಟ್ರಾಂಗಾಗಿ ಅಂದ್ಕೊಂಡಿದ್ದು, ಇಲ್ಲ ಒಂದು ಮಗು ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು. ಹಸ್ಬೆಂಡು ಬೇಡ ಒಬ್ಬನೇ ಸಾಕು ಅಂತಲೇ ಹೇಳ್ತಿದ್ರು. ಇಲ್ಲ ನಾನು ಅವನಿಗೆ ಅವನೊಬ್ಬನೇ ಆಗಬಾರ್ದು, ಅವನೊಬ್ಬನೇ ಫೀಲ್ ಮಾಡ್ಕೋಬಾರ್ದು ಅನ್ನೋದಕ್ಕೋಸ್ಕರ ಅಂತಲೇ ನಾನು ಇನ್ನೊಂದು ಬೇಬಿನ ಮಾಡ್ಕೊಂಡಿದ್ದು. ಆ್ಯಕ್ಚುಲಿ ಇಷ್ಟೊಂದು ಗ್ಯಾಪ್ ಏನಕ್ಕೆ ತೊಗೊಂಡ್ವಿ ಅನ್ನೋದಕ್ಕೂ ಸಮ್ ತುಂಬ ರೀಸನ್ಸ್ ಇದೆ, ಹೇಳ್ತೀನಿ ನಿಮಗೆ ಮುಂದಕ್ಕೆ. ಸೊ ನನಗೆ ಯಾಕೋ ತುಂಬ ಫೀಲ್ ಆಗ್ತಾಯಿದ್ದೀನಿ, ಸೊ ಬೇಡ ಅಳೋದು ಈ ವಿಡಿಯೋಲಿ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆಗಿದೆ ಅನ್ಕೋತೀನಿ ಎಲ್ಲರಿಗೂ ಕೂಡ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್. ಹೀಗೆ ಮುಂದೆ ನೋಡ್ತಾ ಇರಿ ವಿಡಿಯೋಸು. ಈ ವಿಡಿಯೋ ಯಾವಾಗ ಬರುತ್ತೆ ಅಂತ ನನಗೆ ಹೇಳೋಕ್ಕೆ ಆಗಲ್ಲ, ನನಗೆ ಕನ್ಫರ್ಮೇಷನ್ ಸಿಗದೆ ನಾನು ಯಾವುದು ಕೂಡ ಹಂಚ್ಕೊಳಕ್ಕೆ ಹೋಗಲ್ಲ. ನೋಡೋಣ, ನನಗೆ ಎಲ್ಲ ಕಡೆ ಎಲ್ಲ ಥರ ಡಾಕ್ಟರ್ ಕಡೆಯಿಂದ ಪ್ರತಿಯೊಂದು ಕನ್ಫರ್ಮೇಷನ್ ಆದಮೇಲೆ ಸೊ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಸ್ಪಿಟಲ್ಗೆ ಹೋಗಬೇಕು, ನಂಗೆ ತುಂಬ ಭಯ ಇದೆ ಹಾಸ್ಪಿಟಲ್ದು. ಸೊ ನೋಡೋಣ ಏನೇನು ಹೇಳ್ತಾರೆ ಏನು ಅಂತ, ಅದು ನೆಕ್ಸ್ಟ್ ಬ್ಲಾಗ್ಗಳಲ್ಲಿ ನಿಮಗೆ ಗೊತ್ತಾಗುತ್ತೆ ಏನಕ್ಕೆ ನನಗೆ ಭಯ ಇದೆ ಹಾಸ್ಪಿಟಲ್ಗೆ ಹೋಗೋಕ್ಕೆ ಏನು ಅಂದ್ಬಿಟ್ಟು. ಸೊ ಶೇರ್ ಮಾಡ್ತೀನಿ. ಸೊ ಈ ವಿಡಿಯೋನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್. ಇನ್ನು ಮುಂದೆ ಪ್ರೆಗ್ನೆನ್ಸಿ ವಿಡಿಯೋಸ್ ಬರ್ತಾ ಇರುತ್ತೆ, ಬಟ್ ಈ ವಿಡಿಯೋ ಯಾವತ್ತು ಪೋಸ್ಟ್ ಆಗುತ್ತೆ ಗೊತ್ತಿಲ್ಲ. ಈ ವಿಡಿಯೋ ಪೋಸ್ಟ್ ಆದಮೇಲೆ ನನ್ನ ಪ್ರೆಗ್ನೆನ್ಸಿ ಜರ್ನಿ ಸ್ಟಾರ್ಟ್ ಆಗುತ್ತೆ ಅಲ್ವಾ, ಅಲ್ಲಿ ತನಕ ಏನು ಹೇಳೋಕ್ಕಾಗೋದಿಲ್ಲ. ಸೊ ನೋಡೋಣ. ನನಗಂತೂ ಸಿಕ್ಕಾಪಟ್ಟೆ ಸಿಮ್ಟಮ್ಸ್ ಇದೆ, ಎಷ್ಟು ಮಟ್ಟಿಗಿದೆ ಅಂದರೆ ತುಂಬ ಸುಸ್ತಾಗುತ್ತೆ, ಹೊಟ್ಟೆ ಹಸಿವಾಗುತ್ತೆ, ತುಂಬ ಇದೆ. ಸೊ ಇದೆಲ್ಲ ಮುಂದೆ ಹೇಳ್ಕೊತಾ ಹೋಗ್ತೀನಿ ನಿಮಗೆ. ಸರಿ, ತುಂಬ ಖುಷಿ ಆಗ್ತದೆ. ತುಂಬ ಜನ ನನಗೆ ಹೇಳಿದ್ರಿ ಆದಷ್ಟು ಬೇಗ ಒಂದು ಮಗು ಆಗುತ್ತೆ ನಿಮಗೆ ಅಂತ, ಒಂದು ಹೆಣ್ಮಗು ಆಗಲಿ ಅಂತ ನನ್ನ ಆಸೆ. ನೋಡೋಣ, ರಾಘವೇಂದ್ರ ಸ್ವಾಮಿ ಕೇಳ್ಕೊತೀನಿ ಒಂದು ಹೆಣ್ಮಗುನೇ ಆಗಲಿ ಅಂತ. ನೋಡೋಣ ಯಾವ ಮಗು ಆಗುತ್ತೆ ಏನು ಅಂತ, ಹಸ್ಬೆಂಡ್ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಅವ್ರಿಗೆ ಇವಾಗಲೇ ಹೇಳ್ಬಿಡ್ತೀನಿ. ನನಗೆ ಹಸ್ಬೆಂಡ್ ಹತ್ರ ಮುಚ್ಚಿಡೋಕ್ಕೆ ಬರಲ್ಲ, ಏನಾದ್ರು ಸರ್ಪ್ರೈಸ್ ಮಾಡಬೇಕು ಅನ್ಕೋತೀನಿ ಬೇರೆ ವಿಷಯದಲ್ಲಿ. ಅವ್ರು ಒಂಥರ ಪಾರ್ಟ್ ಆಫ್ my life, ನನ್ನದೇ ಒಂದು ಭಾಗ ಇದ್ದಂಗೆ. ಸೊ ನಂಗೆ ಅವ್ರ ಹತ್ರ ಏನೂ ಮುಚ್ಚಿಡೋಕ್ಕೆ ಆಗಲ್ಲ, ಯಾರ ಹತ್ರ ಆದರೂ ಮುಚ್ಚಿಟ್ಬಿಡ್ತೀನಿ, ಏನಾದ್ರು ಸೀಕ್ರೆಟ್ ಮಾಡ್ತೀನಿ. ನನ್ನ ಮಂಜು ಹತ್ರ ಏನೂ ಮುಚ್ಚಿಡೋಕೆ ಆಗೋದೇ ಇಲ್ಲ, ಸಾಧ್ಯನೇ ಇಲ್ಲ ಅದನ್ನು ಅಂತ ಹೇಳ್ಬೋದು. ಹೇಳ್ಬಿಡ್ತೀನಿ, ಫ್ಲಾಪ್ ಶೋನೇ, ನಾನು ಯಾವುದು ಸರ್ಪ್ರೈಸ್ ಎಲ್ಲ ಕೊಡೋಕ್ಕಾಗಲ್ಲ. ನೋಡೋಣ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ. ಆದರೆ ಈ ವಿಡಿಯೋಲ್ಲೇ ಶೇರ್ ಮಾಡ್ತೀನಿ, ಇಲ್ಲ ನೆಕ್ಸ್ಟ್ ವಿಡಿಯೋ ಶೇರ್ ಮಾಡ್ತೀನಿ, ಓಕೆನಾ? ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Thank you for watching, love you. ಎಲ್ಲರಿಗೂ ಕೂಡ ಆದಷ್ಟು ಬೇಗ ಯಾರ್ಯಾರು ಪ್ರೆಗ್ನೆನ್ಸ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರ ಎಲ್ಲರಿಗೂ ಕೂಡ ದೇವರೊಂದು ಮುದ್ದಾದ ಮಗುನ ಕೊಡಲಿ. ರಾಘವೇಂದ್ರ ಸ್ವಾಮಿಗಳ ಹತ್ರ ಇರ್ಬೋದು, ನಾನು ಹೋಗಿದಂಥ ಗಂಗಮ್ಮ ದೇವಿ ಹತ್ರ ಇರ್ಬೋದು, ನಾನು ಕೇಳ್ಕೊತೀನಿ ಪರ್ಸ್ನಲ್ ಆಗಿ ನೀವು ಯಾರೆಲ್ಲ ಟ್ರೈ ಮಾಡ್ತಾ ಇದ್ದೀರಾ ಮಕ್ಕಳಿಗೆ, ಸೊ ನಿಮಗೂ ಕೂಡ ಆದಷ್ಟು ಬೇಗ ಒಂದು ಮುದ್ದು ಮಗು ನಿಮ್ಮ ಮಡ್ಲಿಗೆ ಬರಲಿ ಅಂತ ನಾನು ಕೇಳ್ಕೊತೀನಿ. ನಿಮ್ಮ ವಿಷ್ಗಳೇನೇ ಇದ್ರೂ ಪೂರ್ತಿ ಆಗಲಿ.